ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ, ಅದಕ್ಕೋಸ್ಕರ ವಾರ ಮಾಡ್ತಿದ್ದೆ. ಸ್ವಲ್ಪ ಹೂವನ್ನು ಚೂರು ದೇವರಿಗೆ ಕಟ್ಟಿ ಹಾಕೋಣ ಅಂತ. ಮತ್ತು ಕಟ್ಟೋ ರೀತಿಯೂ ನೋಡ್ಕೊಳ್ಳಿ. ಸ್ಟಾರ್ಟಿಂಗೆ ಎಲ್ರಿಗೂ ಕಷ್ಟ ಆಗೋದು, ಸ್ಟಾರ್ಟಿಂಗ್ ಕಟ್ಟೋಕ್ಕೆ ಎಲ್ರಿಗೂ ತುಂಬ ಕಷ್ಟ ಆಗುತ್ತೆ. ಅದೊಂದು ಫಸ್ಟು ಫಿಕ್ಸ್ ಮಾಡ್ಕೊಂಬಿಟ್ರೆ ಸರಿಯಾಗಿ ಸ್ಟಾರ್ಟಿಂಗ್ ಹೂವನ್ನ ನೀಟಾಗಿ ಕಟ್ಬಿಟ್ರೆ ನೋಡಿ ಕಂಟಿನ್ಯೂ ಹೂವನ್ನ ಚೆನ್ನಾಗಿ ಕಟ್ಬೋದು. ನಮ್ಗೆ ಎಷ್ಟು ಬೇಕು, ಇಷ್ಟು ದೊಡ್ಡದು ಬೇಕಂದರೆ ಇಷ್ಟು ದೊಡ್ಡದು ಇಕ್ಕೊಬೋದು, ಇಷ್ಟು ದೊಡ್ಡದು ಬೇಕಂದರೆ ಇಷ್ಟು ದೊಡ್ಡದು ಇಕ್ಕೊಬೋದು. ಎಕ್ಸ್ಟ್ರಾ ಬಂತು ಅಂದರೆ ಹಿಂಗೆ ತೊಟ್ಟನ್ನ ಕಟ್ಬೋದು, ಇದು ತೊಟ್ಟನ್ನ ಕಿತ್ತಾಕ್ಬೋದು. ಫಸ್ಟು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಫಸ್ಟು ಈ ದಾರ ಇದೆಯಲ್ಲ ಸ್ವಲ್ಪ ಹಿಂಗೆ ಹಿಡ್ಕೊಬೇಕು, ಬಿಗಿಯಾಗಿ ಹಿಡ್ಕೊಂಬಿಟ್ಟು ಇದಿದೆಯಲ್ಲ ಈ ದಾರನ ಒಂದು ಸುತ್ತು ಹಾಕಬೇಕು. ನೆಕ್ಸ್ಟು ಹಿಂಗೆ ಹಿಡ್ದಿರ್ತೀವಲ್ವ, ಹಿಂಗೆ ಹಿಂಗೆ ಹಿಡ್ದಿರ್ತೀವಿ, ಅದನ್ನು ಹಿಂಗೆ ಇಟ್ಕೊಬೇಕು. ಹಿಂಗೆ ಇಟ್ಕೊಂಡು ಫಸ್ಟ್ನೇ ಇದಕ್ಕೆ ಹಿಂಗೆ ಕಟ್ಟಬೇಕು. ನೋಡಿ, ಇಲ್ಲಿ ಹಿಡ್ಕೊಂಡಿದ್ದೀನಿ, ಇಲ್ಲಿ ಕಟ್ಟಿದ್ದೀನಿ. ಇಷ್ಟೆ ಇಷ್ಟು ಕಟ್ಟಾದಮೇಲೆ ಏನು ನೆಕ್ಸ್ಟು ಕಟ್ಕೊಂಡು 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 ಹೋಗ್ಬೋದು. ನೋಡಿ ಈ ರೀತಿ ಹಿಂಗೆ ಹೂವು ಕಟ್ಟೋದು ಮೊದಲೆಲ್ಲ ಹಿಂಗೆ ಹಿಡ್ಕೊಂಬಿಡ್ತಿದ್ದೆ ನಾನು ಹೂವು ಕಟ್ಟಬೇಕಾದ್ರೆ. ಅದು ಚೈಲ್ಡ್ಹುಡ್ಡಲ್ಲಿ, ಚೈಲ್ಡ್ ಇದರಲ್ಲಿ ಬಾಲ್ಯದಲ್ಲಿ ಹೇಗಲ್ಲ ಅನ್ನೋದು ಅದು ನಿಮಗೆ ಆಮೇಲೆ ಹೇಳ್ತೀನಿ ಸ್ಟೋರಿನ, ಹೇಗೆ ಹೂವು ಕಟ್ಟೋದು ಶುರು ಮಾ ಇದು ಮಾಡ್ದು ಅಂತ ಕಲಿತೆ ಅಂತ ಆಮೇಲೆ ಹೇಳ್ತೀನಿ. ಈಗ ನೋಡಿ, ಹಿಂಗೆ ಹಿಡ್ಕೊಂಡಿದ್ರೆ ಹೂವು ಆಗಲ್ತು, ಆಯಿತಾ? ಮತ್ತು ಬಿಸಿ ಬಂದ್ಬಿಡುತ್ತೆ ಹೂವು. ಯಾವತ್ತೂ ಹಿಂಗೆ ಇಟ್ಕೊಂಡು ಕಟ್ಟಕ್ಕೆ ಹೋಗ್ಬಾರ್ದು, ಇದನ್ನು ಹೀಗೆ ಬಿಟ್ಬಿಡಬೇಕು. ಇದೊಂದು ಮಾತ್ರ ಹಿಡ್ಕೊಬೇಕು. ನೋಡಿ, ತಿರ್ಗಾ ಮತ್ತೆ ಈ ರೀತಿ ಹಿಂಗೆ. ಹೂವಿನ ಹೂವಿನ ಕತೆ ಮಾತಾಡ್ತಾ ಇದ್ನಲ್ವಾ? ಹೂವು ನಾನು ಏನಿಲ್ಲ ಅಂದರೂ ಇರಿ ಕರೆಕ್ಟಾಗಿ ಹೇಳ್ತೀನಿ. ನಾನು ಕಾಲೇಜ್ಗೆ ಹೋಗ್ತಾ ಇದ್ನಲ್ವಾ, ಕಾಲೇಜ್ಗೆ ಕಾಲೇಜ್ಗೆ ಹೋಗ್ತಾ ಇದ್ನಲ್ಲ, ಆವಾಗಿಂದ ಹೂವು ಕಟ್ಟೋಕ್ಕೆ ಶುರು ಮಾಡಿದ್ದು ಫಸ್ಟು ಪಿ ಯು ಇಂದ. ಫಸ್ಟ್ ಪಿ ಯು ಯಾಕೆ? ಹಾಂ ಎಸ್, ಫಸ್ಟು ಪಿ ಯುನೇ ಅಲ್ಲಿಂದ ಶುರು ಮಾಡಿದ್ದು ಹೂವು ಕಟ್ಟೋಕ್ಕೆ ಅಂತ. ಯಾಕಂದರೆ ನಾನು ಹೂವು ಕಟ್ತಾಯಿದ್ದಿದ್ದು, ನಮ್ಮ ತಾಯಿ ಹೂವನ್ನ ಮಾರೋರು, ಹೂವನ್ನ ವ್ಯಾಪಾರ ಮಾಡೋರು. ಮೊದಲು ಬ್ಯಾಸ್ಕೆಟಲ್ಲಿ ಹಿಡ್ಕೊಂಡು ಹೋಗೋರು, ಓಕೆನಾ?
ಆದ ನಂತರ ಒಂದು ಗಾಡಿ ಅಂತ ಇಟ್ಕೊಂಡು
ಈಗ ಕತೆ ಒಳಗೆ ಹೋಗೋಣ. ಹೂವು ನಮ್ಮನೆ ದೇವರು ಅಂತಲೇ ಹೇಳ್ಬೋದು. ಅದ್ರ ಮುಂಚಿತವಾಗಿ ಹಿನ್ನೆಲೆ ಹೇಳ್ತೀನಿ ಕೇಳಿ. ಮಿಷಿನ್ನು ಅನ್ನೋ ಒಂದು ವೀಡಿಯೋ ಮಾಡಿದ್ದೀನಲ್ಲ, ಟೈಲರ್ ಮಿಷಿನ್ನು, ಆ ವಿಡಿಯೋ ಮಾಡ್ಬೇಕಾದ್ರೆ ಅದರಲ್ಲಿ ಮಾತಾಡಿದ್ದೀನಿ ಕೆ ನಾವೆಷ್ಟು ಟೈಮ್ ಪಾಸ್ ಅಂದರೆ ಹೆಣ್ಮಕ್ಳು ಹೌಸ್ ವೈಫ್ ಅಂತ ಅಂದಿದ ತಕ್ಷಣ ಎಲ್ಲ ಕೆಲಸ ಮುಗಿದ್ಮೇಲೆ ಅಕ್ಕಪಕ್ಕದವ್ರ ಹತ್ರ ಹರಟೆ ಹೊಡೆಯೋದು ಆ ಥರ ಎಲ್ಲ ಕೆಲಸ ಎಲ್ಲ ಅಂದರೆ ನಡೆಯುತ್ತಲ್ವ, ಟೈಮ್ ಪಾಸ್ ಮಾಡೋಕ್ಕೋಸ್ಕರ ಮಾತುಕತೆ ಅಂತೆಲ್ಲ ಬರುತ್ತಲ್ಲ, ಆ ರೀತಿ ನಾವು ಟೈಮ್ ಪಾಸ್ ಮಾಡಿದವರಲ್ಲ ಮಾಡಿದವರಲ್ಲ ನಮ್ಮಮ್ಮನೇ ಆಗಲಿ ನಾವೇ ಆಗಲಿ ಆ ರೀತಿ ನಾವು ಅಕ್ಕಪಕ್ಕ ಕೂತ್ಕೊಂಡು ಹರಟೆ ಎಲ್ಲ ಹೊಡೆದವರೆಲ್ಲ. ಆ ಟೈಮಲ್ಲಿ ಚಿಕ್ಕ ಪುಟ್ಟ ಕೆಲಸಗಳು ಏನೇ ಇರಲಿ ಎಷ್ಟೊಂದು ಕೆಲಸಗಳು ಮಾಡಿದ್ದೀವಿ. ಅದರಲ್ಲಿ ಆ ಮಿಷಿನ್ ವಿಚಾರದಲ್ಲಿ ಎಲ್ಲ ಹೇಳಿದ್ದೀನಿ, ಏನೇನು ಕೆಲಸ ಮಾಡಿದ್ದು ಅಂದ್ಬಿಟ್ಟು. ಹೆಮ್ಮಿಂಗ್ ಮಾಡಿರೋದು ಆಗಿರ್ಬೋದು, ಟ್ಯೂಬ್ ಮಾಡಿರೋದೇ ಆಗಿರ್ಬೋದು, ಚಾಕ್ಲೇಟ್ ಸುತ್ತಿರೋದೇ ಆಗಿರ್ಬೋದು, ಅದೆಲ್ಲ ಒನ್ ಬೈ ಒನ್ನು ನಾನು ಬಾಲ್ಯದ ನೆನಪಲ್ಲಿ ಹೇಳ್ತೀನಿ. ಅದರಲ್ಲಿ ಈ ಮಧ್ಯದಲ್ಲಿ ನನಗಷ್ಟು ಸರಿಯಾಗಿ ನೆನಪಿಲ್ಲ. ನಾವು ಚಿಕ್ಕವಳಿದ್ದಾಗ ಅಮ್ಮ ಹೂವು ಕಟ್ತಾಯಿದ್ರು. ನಮ್ಮನೆಗೆ ಅಂತ ಕಟ್ತಾಯಿದ್ರೋ ಏನೋ ನನಗೆ ಗೊತ್ತಿಲ್ಲ, ನಮ್ಮ ನಮ್ಮನೆಗೆ ಕಟ್ತಾಯಿದ್ದಿದ್ದು ಓಕೆ, ಅದು ಗೊತ್ತು. ಆದರೆ ಅಕ್ಕಪಕ್ಕ ಕೊಡ್ತಾ ಕೊಡ್ತಾಯಿದ್ರು ಬಿಡ್ತಾಯಿದ್ರು ನನ್ನ ನಿಜ ನನಗೆ ಗೊತ್ತಿಲ್ಲ. ಅದನ್ನು ಅಮ್ಮ ಬಂದಾಗಲೇ ಕೇಳಬೇಕು ನಾವು. ಅಮ್ಮ ಅವಾಗ ಕಟ್ಟಿದ್ದು ನಂಗೆ ನೆನಪಿತ್ತು, ಅಂದರೆ ಅಮ್ಮನಿಗೆ ಹೂವು ಕಟ್ಟೋಕ್ಕೆ ಬರೋದು. ಸರಿ ಅಂದ್ಬಿಟ್ಟು ನಾನು ಕಟ್ಟೋಕ್ಕೆ ನನಗೆ ನೆನಪಿರಂಗೆ ಕಟ್ಟೋಕ್ಕೆ ಶುರು ಮಾಡಿದ್ದು ನಾನು ಪಿ ಯು ಸಿ ಇದ್ದಾಗ, ಫಸ್ಟ್ ಪಿ ಯು ಸಿ ಇದ್ದಾಗ, ಓಕೆನಾ. ಕಾಲೇಜಿಂದ ಓಡಿ ಬರೋದು, ಕೆ ಕಾಲೇಜ್ ಮುಗಿದ್ಮೇಲೆ ಸೀದಾ ಮನೆಗೆ ಬಂದು ಹೂವು ಕಟ್ಟೋಕ್ಕೆ ಶುರು ಮಾಡ್ಕೊತಾ ಇದ್ದೋ. ಅಮ್ಮ ಆವಾಗ ಗಾಡಿ ಆಗಲಿ ಅಂಗಡಿ ಆಗಲಿ ಆ ಥರ ಏನೂ ಇಟ್ಕೊಂಡಿರಲಿಲ್ಲ. ಸ್ಟಾರ್ಟಿಂಗು ಅಮ್ಮನಿಗೂ ಒಂದು ಸ್ವಲ್ಪ ಮುಜುಗರ ಅಲ್ವಾ, ಇದೇನಪ್ಪ ಅನ್ನೋ ಅನ್ನೋದು ಒಂದು ಯಾರಿಗೇ ಆಗಲಿ ಸ್ಟಾರ್ಟಿಂಗು ಒಂದು ಸ್ವಲ್ಪ ಮುಜುಗರ ಅಂತ ಅನಿಸೇ ಅನಿಸುತ್ತಲ್ವ. ಆವಾಗ ಅಮ್ಮ ಬ್ಯಾಸ್ಕೆಟಲ್ಲಿ ಹೂವನ್ನ ಎತ್ಕೊಂಡೋಗೋರು, ಎತ್ಕೊಂಡೋಗ್ಬಿಟ್ಟು ಅಕ್ಕಪಕ್ಕ ಮನೆಯವ್ರಿಗೆ ಕೊಡೋರು, ವ್ಯಾಪಾರ ಆ ಥರ. ಆವಾಗ ಆಗ ಹಂಗೆ ವ್ಯಾಪಾರ ಶುರು ಮಾಡಿದ್ದು ಬ್ಯಾಸ್ಕೆಟ್. ಆ ಬ್ಯಾ ಆ ಬ್ಯಾಸ್ಕೆಟ್ ಇರಬೇಕಾಗಿತ್ತು ನಮ್ಮ ಮನೇಲಿ, ಚೆನ್ನಾಗಿರೋದು, ಅದೆಲ್ಲ ನೆನಪಿಗೆ ಇಟ್ಕೊಳ್ಬೇಕು. ಹಂಗೆ ಬ್ಯಾಸ್ಕೆಟಲ್ಲಿ ಹೂವು ಕೊಡೋರು. ಅದು ಯಾವಾಗ ಸೋಮವಾರ ಸೋಮವಾರ ಶುಕ್ರವಾರ ವಾರದಲ್ಲಿ ಮಾತ್ರ ಅಮ್ಮ ಎರಡು ಸಲ ಅಪ್ಪ ತಂದು ಕೊಡೋರು ಮಾರ್ಕೆಟಿಂದ, ಅಕ್ಕಪಕ್ಕ ಮನೆಯವ್ರು ಕೊಡೋಕ್ಕೋಸ್ಕರ ಕಟ್ಟಿ ಶುಕ್ರವಾರ ಮತ್ತು ಸೋಮವಾರ ಕೊಡೋರು. ಇದು ಜನಕ್ಕೆ ವಿಷಯ ತಿಳಿದು ಬಿಡದಿನೂ ಅಷ್ಟೇ, ಎಮರ್ಜೆನ್ಸಿ ಇದ್ದಾಗಲೂ ಅಷ್ಟೇ, ನೈಟ್ ಹೊತ್ತು ಅಷ್ಟೇ ಹೂವು ಇದೆಯಾ ಅಂತ ಬಂದು ಕೇಳೋಕ್ಕೆ ಸ್ಟಾ ಶುರು ಮಾಡಿದ್ರು. ಆವಾಗ ಓಹೋ, ಇದೇನು ಇಷ್ಟು ಪಾಪ್ಯುಲರ್ ಆಗಿದೆ ಹೂವು, ಸರಿ ಇದನ್ನೇ ಒಂದು ಉದ್ಯೋಗ ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಮ್ಮ ಏನು ಮಾಡಿದ್ರು, ಇನ್ನೂ ಜಾಸ್ತಿ ಹೂವು ತರಕ್ಕೆ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಮಾಡಿ ಕಟ್ಟಿ ಕಟ್ಟೋದು, ನಾನು ಕಟ್ಕೊಡೋದು, ಅಮ್ಮನೂ ಕಟ್ಟೋದು, ನಮ್ಮ ಅಪ್ಪನೂ ಕಟ್ತಾರೆ ಹೂವನ್ನ. ಹಂಗೆ ಕಟ್ಟಿ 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 ಎಲ್ಲರಿಗೂ ಕೊಡೋದು ಕೊಡೋದಾಯಿತು. ಹಾಗೆ ಮಾಡ್ತಾ ಇರಬೇಕಾದ್ರೆ ಅಕ್ಕಪಕ್ಕದವ್ರಿಗೆಲ್ಲ ಇನ್ನೂ ಒಂದೆರಡು ರೋಡು, ಇನ್ನೂ ಒಂದೆರಡು ಎಕ್ಸ್ಟ್ರಾ ರೋಡು ಹಂಗೆ ಮಾಡ್ಕೊಂಡೋದ್ರು. ಆಮೇಲೆ ಅಮ್ಮನಿಗೆ ಅದು ಕಾಲು ನೋವೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸರಿ ಬೇಡ ಬಿಡು ಅಂದ್ಬಿಟ್ಟು ಒಂದು ಕಡೆ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಕಡೆ ಕೂತ್ಕೊಂಡು ಗಾಡಿ ಹಾಕ್ಕೊಂಡು ಶುರು ಮಾಡಿದ್ರು.
ಎಷ್ಟು ಕಟ್ತಿದ್ದೆ ಗೊತ್ತಾ? ಹಬ್ಬ ಹರಿದಿನ ಹೇಳಿದ್ನಲ್ಲ,
ನಾನು ಆವಾಗಲೇ ಹೇಳ್ದಂಗೆ ಹೂವು ನಮ್ಮನೆ ದೇವರು ಅಂತ ಹೇಳ್ತೀವಲ್ಲ, ಹಂಗೆ ನಮ್ಮನ್ನು ಕಾ ಕೈ ಹಿಡ್ದಿದ್ದಾಗಲಿ ಕೈ ಎತ್ತುತ್ತೆ ಅಂತಾರಲ್ಲ, ಕ್ಲಿಕ್ ಆಗುತ್ತೆ ಅಂತಾರಲ್ಲ, ಹಂಗೆ ವ್ಯಾಪಾರದಿಂದ ತುಂಬಾ ಕ್ಲಿಕ್ ಆಯಿತು ವ್ಯಾಪಾರ.
ನಾವು ಮಧ್ಯ ಮಧ್ಯೆ ಮಾಡೋದು, ಮನೆ ಕೆಲಸ ಕೆಲಸ ಮಾಡಿ ಬರ್ತಾಯಿದ್ದೆ.
ತುಂಬಾ ದುಡ್ಡು ನೋಡಿದ್ದಾರೆ ನಮ್ಮಮ್ಮ ಈ ವ್ಯಾಪ ಈ ವ್ಯಾಪಾರದಲ್ಲಿ. ಸೈಟ್ಗಳು ತೊಗೊಂಡಿದ್ದಾರೆ. ಹೇಳ್ಬೇಕಂದ್ರೆ ಎಲ್ಲನೂ ಏನಿಲ್ಲ, ಹೋಗೋ ಬರೋವ್ರಿಗೂ ಅಷ್ಟೇ, ಅತಿಥಿ ದೇವೋಭವ ಅಂತಾರಲ್ಲ ಹಾಗೆ ಊರಿಂದ ಬಂದವ್ರಿಗೂ ಅಷ್ಟೇ ಮಾಡಿಕ್ಕೋದು, ತಿನ್ನಿಸೋದು, ಉಣ್ಸೋದು ಹಂಗೆಲ್ಲ ಮಾಡಿದ್ದಾರೆ.
ಬಂದರೆ
ಅಷ್ಟು ಖರ್ಚು ಮಾಡಿದ್ದಾರೆ. ಹಂಗೆ ಒಟ್ಟಿನಲ್ಲಿ ನಾಲ್ಕರ ಸರಿಯಾಗಿ ಬದುಕೋದು, ಎಲ್ಲರ ಮುಂದೆ ಬದುಕಿ ನಾವು ಒಂದು ಸರಿಸಮವಾಗಿದ್ದೀವಿ ಅಂತ ಲೆವೆಲ್ಗೆ, ಒಟ್ಟಿನಲ್ಲಿ ಕಾರ್ ತಗೊಳ್ಳೋ ಲೆವೆಲ್ಗೆ ನಮಗೆ ಹೂವು ಕಟ್ಟೋದು ಹೆಲ್ಪ್ ಆಯಿತು.
ಹೂವು ಮಾರೋದು ಅವ್ರಿಗೆ ಹೂವಿಗೆ ಅಂತ ಮನೆ
ನಮ್ಮ ತಮ್ಮನಿಗೆ ಹೂವು ಕಟ್ಟಿ ವ್ಯಾಪಾರ ಮಾಡಿ ಅದರಿಂದ ಬಂದಂಥ ಹಣದಿಂದನೇ ಕೂಡಿಕ್ಕಿ ಕೂಡಿಕ್ಕಿ ಅವಾಗೆಲ್ಲ ಚೀಟಿ ಎಲ್ಲ ಹಾಕೋರು.
ಮನಸ್ಸು
ಹಂಗೆ ಆ ರೀತಿ ಕಾರ್ ತಗೊಳ್ಳೋ ಲೆವೆಲ್ಗೆ, ಸೈಟ್ ತಗೊಳ್ಳೋ ಲೆವೆಲ್ಗೆ ಕ್ಲಿಕ್ ಆಗಿರೋದು ನಮ್ಮನೆ ದೇವರು, ನಮ್ಮನೆ ಮಹಾಲಕ್ಷ್ಮಿ ಈ ಹೂವು.
ಒಂದು ಚೂರು ನನಗೆ ಒಂದಿನ ಕಮ್ಮಿ ಅವತ್ತಿನ ದಿನ ನಾನು.
ಹಂಗೆ ಹಂಗೆ ಆ ರೀತಿ ಹೂವು ಕಟ್ತಾಯಿದ್ದಿದ್ದು. ನಾನು ನನ್ನ ಬಗ್ಗೆ ಹೇಳೋದಾದರೆ, ಹಬ್ಬ ಹರಿದಿನ ಅಂತ ಬರೆದ್ರೆ ಬಂದರೆ ಮೂವತ್ತು ಕೆ ಜಿ ಮೂವತ್ತು ಕೆ ಜಿ ಹೂವು ಗೊತ್ತಾ, ದಿನಾ ಮೂವತ್ತು ಕೆ ಜಿ ಹೂವು ಕಟ್ತಾಯಿದ್ದೆ ಗೊತ್ತಾ. ಒಂಬತ್ತು ಗಂಟೆಗೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತು, ಬೆ ಬೆಳಿಗ್ಗೆ ಆರು ಗಂಟೆಗೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತು ಅಂದರೆ ಸಂಜೆ ಒಂಬತ್ತು ಗಂಟೆಗೆ ನಿಲ್ಲಿಸ್ತಾಯಿದ್ದೆ. ಇದ್ರ ಮಧ್ಯೆ ಮನೆ ಕೆಲಸ ಎಲ್ಲ ಮುಗಿಸ್ತಾಯಿದ್ದೆ. ಆವಾಗ ಟಿಕ್ಟಾಕ್ ಎಂಟ್ರಿ ಬೇರೆ ಇತ್ತು ನನಗೆ. ಆವಾಗ ಇದು ಯಾವುದು ಲೈಕು ಕಮೆಂಟು ನೈಟ್ ಕೊಡ್ತಾಯಿದ್ದೆ. ಹಿಂಗೆಲ್ಲ ಮಾಡಿದ್ದೀನಿ ನನ್ನ ಕೆಲಸನ. ಸ್ಟೋರಿ ಹೇಳ್ತಾ ಹೋದರೆ ತುಂಬ ಇರುತ್ತೆ, ಇನ್ನೊಂದು ಸಲ ಹೇಳ್ತೀನಿ ನೋಡಿ. ಹೂವನ್ನ ಇಷ್ಟು ಮಟ್ಟಕ್ಕೆ ಕಟ್ಟಿದ್ದೀವಿ. ಒಟ್ಟಿನಲ್ಲಿ ನಮ್ಮನೆ ದೇವರು, ನಾನಂತೂ <laughs> ಹೂವು ಕಟ್ಟೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಅನ್ಬೋದು. ಫಾಸ್ಟಾಗೂ ಕಟ್ತೀನಿ, ಮಿನಿಮಮ್ ಒಂದೂವರೆ ಕೆ ಜಿ ಮಲ್ಲಿಗೆ ಹೂವು ಕಟ್ತೀನಿ, ಮೂವತ್ತು ಕೆ ಜಿ ಹೂವು ಕಟ್ತೀನಿ, ಈ ರೀತಿ ಕಟ್ತೀನಿ. ಒಟ್ಟಿನಲ್ಲಿ ಹೂವು ಕಟ್ಟೋವರೆಗೂ ನಾನು ಆರೋಗ್ಯವಾಗಿದ್ದೆ. ಯಾವಾಗ ಹೂವು ಬಿಟ್ಟನೋ ನನ್ನ ಆರೋಗ್ಯ ಟುಸ್ಸಾಗೋಯ್ತು. Thank you so much. ಇನ್ನೊಂದು ಸಲ ಹೇಳ್ತೀನಿ ಬೇರೆ ದಿನ.